ಸರ್, Arjuna ನಿಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೆಂಗಿತ್ತು ಸರ್?
ಸ್ವಲ್ಪ
ನಿಮ್ಮ ಪೀರಿಯಡ್ ಅಲ್ಲಿ ಫುಲ್ ಸ್ಟ್ರಾಂಗ್ ಇತ್ತ, ಹೆಂಗಿದೆ?
ಓ ಫುಲ್ ಸ್ಟ್ರಾಂಗ್ ಪ್ಲೇಟ್. ಯಾವಾಗ ಇವು ಎಲ್ಲ ರಿಟೈರ್ಮೆಂಟ್ ಇವ್ರದ್ದೆಲ್ಲ ಇದಾಯಿತು, ಆ ವನವೀರ ಹೋಯ್ತು, ಅಲ್ಲಿಂದ ಬ ಇಲ್ಲಿ ಲಂಬೋದರ ಅಂತ ಒಂದಿತ್ತು, ಎಲ್ಲ ಗುಡ್ ಎಲಿಫೆಂಟ್ಸ್. ಇವೆಲ್ಲ ಕೃಷ್ಣ ಅಂತಿತ್ತು, ಎಲ್ಲ ಚಾರ್ಜ್ ಮಾಡುವವು
ಈಗ ಮೊನ್ನೆ ಬಬ್ರುವಾಹನ ಹಿಡಿದ್ರಲ್ಲ, ಆ ಟೈಮ್ನಲ್ಲೂ ಅಷ್ಟೇನೆ ಅಭಿಮನ್ಯು ಇದ್ದಿದ್ದಕ್ಕೆ ಸ್ವಲ್ಪ ಇದಾಯ್ತಿಲ್ಲ ಅಂದ್ರೆ. ಸರ್, ವಸಂತಣ್ಣ ಸೂಪರ್ ಅಲ್ವಾ ಸರ್?
ಅಂತ. ಹಾಂ ಅಂತ ಅವನು ನೀ ನಾನಿದ್ದೀನಿ ಎದುರು ಬೇಡ ಅಂತ ಹೇಳಿದರೆ ಸಾಕು, ಅದೇ ರೀತಿ ಈ Arjuna ಹಂಗೆ ಕೆಲಸ ಮಾಡ್ತಿತ್ತು ಇದರಲ್ಲಿ.
ನಿಮ್ಮ ನಿಮ್ಮ ಇದ್ರಲ್ಲಿ ಒಳ್ಳೆ. ಮತ್ತೆ Arjuna ಮತ್ತು ಅಭಿಮನ್ಯು ಯಾವ್ದೇ ಕ್ಯಾಪ್ಚರ್ ಹೋದ್ರು ಸಕ್ಸಸ್ ರೇಟ್ ಜಾಸ್ತಿ ಇರುತ್ತೆ.
ಓ ಸಕ್ಸಸ್ ರೇಟು ಎಲ್ಲ. ಈ ಬಲರಾಮ ಬಲರಾಮ ಏನು ಕಡಿಮೆ ಇರಲಿಲ್ಲ. ಬಲರಾಮ, ವಿಕ್ರಮ ಎಲ್ಲ ಆನೆಗಳು ತೀರಾ ಇದು ಮಾಡಿತ್ತು. ಮಾತೃ ಅವ್ರ ಕೆಪಾಸಿಟಿ
ಸರ್, ಈಗ ಈಗ ಇದು ರಾಜನ್ ಮತ್ತೆ ಬಬ್ರುವಾಹನ ನೆಕ್ಸ್ಟ್ ಒಂದು ಟೂ ಮಂತ್ಸ್ ಆದ್ಮೇಲೆ ಇಲ್ಲೇ ಇರುತ್ತೆ, ಇದೇ ಕ್ಯಾಂಪಲ್ಲಿ ಇರುತ್ತಾ ದುಬಾರೆ? ನೆಕ್ಸ್ಟ್ ಏನಾದ್ರು ಬೇರೆ ಕಡೆ ಶಿಫ್ಟ್ ಮಾಡ್ತಾರಾ?
ಅದು ಅದು ಗೊತ್ತಿಲ್ಲ. ಅದೇನೀಗ ಏನು ಹೇಳಕ್ ಬರಲ್ಲ. ಈಗ ಇಲ್ಲೇ ಇತ್ತಲ್ಲ, ಈಗ ಒಂದು ಎಂಟು ಆನೆನ ಏಳು ಆನೆನ ಇಲ್ಲಿಗೆ ಹಾಕಿದ್ದಾರೆ ಆರಂಗಿಗೆ, ಆರಂಗಿ ಬೇ ಇದಕ್ಕೆ
ಅಲ್ಲಿಗೂ ಹೋಗ್ತಿರ್ತೀರಾ ಸರ್ ನೀವು ವಿಸಿಟ್?
ಅಂತ. ಇನ್ನು
ಅಪ್ರೋಚ್ ಆಗಲ್ವಾ? ಸಾಕಣೆಗಳು ಎಲ್ಲ ಒಂದೊಂದು ದಿಕ್ಕಿಗೆ ಹೋಗ್ಬಿಡುತ್ತಾ?
ಹಾಂ ಇವರು ಬೇರೆ ಬೇರೆ ಜಾಗದಲ್ಲಿ ಬಿಡ್ತಾರೆ ಚೈನ್ನ ಇದು ಮಾಡಿ. ಸೊ ಅವು ಕಾಡಲ್ಲಿ ಜೊತೆ ಸೇರೋದು ಸೇರ್ತದೆ, ಅದೇನಿಲ್ಲ, ಕಾಡಾನೆ ಜೊತೆನೂ ಸೇರ್ತದೆ ಇದು ಮಾಡಿ. ಸೊ ನಂತರ ಸಾಯಂಕಾಲ ಮೂರು ಗಂಟೆಗೆಲ್ಲ ತರ್ತಾರೆ. ಸೊ ಸೊ ನಮ್ಮಂಗೆ ಅವು ಬಲ್ಕಿ ಈಟರ್ಸ್ ಅಲ್ಲ. ಈಗ ನಾವು ಒಂದು ಸತಿ ಬೇಕಾದರೆ ಹಂದಿ ಮಾಂಸ ತಿಂತೀವಿ, ಚಿಕನ್ ತಿಂತೀವಿ, ಮದುವೆಗೆ ಹೋದರೆ ಎರಡು ಸತಿ ಬಿರಿಯಾನಿ ತಿಂತೀವಿ, ಎಲ್ಲ ತಿಂತೀವಿ, ಹೊಟ್ಟೆ ತುಂಬ ಊಟ ಮಾಡ್ತೀವಿ. ಅವು ಹಂಗಲ್ಲ. ಸೊ ಅವು they have got their own principle. ಈಗ ನಂದೇ ಇಲ್ಲಿ ಬಾಳೆ ತೋಟಕ್ಕೆ ಬಂತು ಅಂತ ಇಟ್ಕೊಳ್ಳಿ, ಬಾಳೆ ತೋಟಕ್ಕೆ ಬಂದರೆ ಬರೀ ಒಂದು ಬಾಳೆ ಅಥವಾ ಹಲಸಿನ ಮರಕ್ಕೆ ಬಂತು, ಒಂದೇ ಒಂದು ಹಲಸಿನಕಾಯಿ ಅಲ್ಲಿ ಉಂಟು, ಬೇಕಾದಷ್ಟು ಉಂಟು, ಆದರೆ ಇಲ್ಲ, ಅವು ಅಲ್ಲಿಂದ ಇನ್ನೊಂದಷ್ಟು ತಿಂದು ಅಷ್ಟು ದೂರ ನಡೆದು ಅಲ್ಲಿ ಇನ್ನೊಂದು ಸಿಕ್ಕಿದರೆ ಅದನ್ನು ತೆಗೆದು ತಿಂದು ಅಲ್ಲಿಂದ ಇನ್ನೊಂದು ಸಿಕ್ಕಿದ್ರೆ ನಾಳೆಗೆ ನನಗೆ ಎಲ್ಲ ತಿಂದರೆ ಈಗ ಮುನ್ನೂರು ಕೆ ಜಿ ಇಲ್ಲೇ ಉಂಟು, ಈ ಮರದಲ್ಲಿ ಉಂಟು, ನಾನೀಗ ತಿಂದು ಬಿಡ್ತೀನಿ ಹೇಳಿದಂಗೆ ಅದಿಲ್ಲ, ಓಕೆ. ಸೊ ನಾಳೆಗೆ ನನಗಿರೋದಿಲ್ಲ ಹೇಳುವಂಥ ಇದು. ಸೊ ಆನ್ ಅನ್ ಆ್ಯಾವ್ರೇಜ್ ಅವು ಒಂದು fifty to fifty five kilometres ಒಂದು ದಿವಸಕ್ಕೆ ನಡೆದು ಅದರದ್ದು three hundred K Gs three fifty K Gs ಅವು ತಗೊಳ್ಳೋದು ಕಾಡಿನಲ್ಲಿ. ಸೊ ಇಲ್ಲೇ ಸಿಕ್ತು, ನಾವು ಇಲ್ಲೇ ನನಗೆ ಹೊಟ್ಟೆ ತುಂಬ ತುಂಬ ಸಿಕ್ತು ಹೇಳಿ ಅವು ತಿನ್ನೋದಿಲ್ಲ. That is their natural habit instinct ಅದು. ಬಟ್ ನಾನು ಇದನ್ನೆಲ್ಲ ಅಬ್ಸರ್ವ್ ಮಾಡಿರ್ತೀನಿ, ಎಷ್ಟು ತಿಂದೆ ಇದು, ಎಷ್ಟು.